ಆಗ ಸಡನ್ ಆಗಿ ಮೊಂಟು ಕೋತಿ ಮರದಿಂದ ಕೆಳಗಡೆ ಬಿದ್ದು ನಿದ್ದೆಯಿಂದ ಎದ್ದೋಳುತ್ತೆ.
ಅಯ್ಯಪ್ಪ, ನನಗ್ ಗೊತ್ತಾಗ್ತಾ ಇಲ್ಲ ನನ್ನ ಕನ್ಸಲ್ಲಿ ಮಿಂಕು ಮತ್ತೆ ಚೀಟಿಯ ಕಾಣಿಸಿದ್ರು ಅಂತ. ಆ ಇರ್ಲಿ ಬಿಡು, ಕನ್ಸಲ್ವಾ?
ಅದೇ ಸಮಯದಲ್ಲಿ ಟೀನು ಪಕ್ಷಿ ತುಂಬಾನೇ ಚಿಂತೆಯಿಂದ ಬರ್ತಿರೋದು ಮೊಂಟು ಕೋತಿ ನೋಡುತ್ತೆ.
ಅರೆ, ಏನಾಯ್ತು ಟೀನು?
ಮೊಂಟು ಅಣ್ಣ, ಪಿಂಕು ಮತ್ತೆ ಚಿಟ್ಟಿ ಮಧ್ಯಾಹ್ನ ಆಹಾರ ಹುಡ್ಕೊಂಡು ಹೋಗಿದ್ರು, ಇನ್ನೂ ಬಂದೇ ಇಲ್ಲ. ನೀವೇನಾದ್ರೂ ನೋಡಿದ್ರಾ? ಈ ಮಾತನ್ ಕೇಳಿದ ತಕ್ಷಣ ಅವನು ಯೋಚನೆ ಮಾಡೋದಕ್ ಶುರು ಮಾಡ್ತಾನೆ.
ಕೇಳಿದ್ರೆ ನಿಂಗೆ ವಿಚಿತ್ರ ಅನ್ಸುತ್ತೆ, ಆದ್ರೆ ನಂಗೀಗ ಒಂದ್ ಕನ್ಸ್ ಕಂಡಿತ್ತು. ಅದ್ರಲ್ಲಿ ಅವರಿಬ್ರೂ ಇದ್ರು, ಮತ್ತವರಿಬ್ರು ಈಗ ಕಪ್ಪು ಪರ್ವತದಲ್ಲಿದ್ದಾರೆ, ಮತ್ತೆ ಹಿಂದೆ ಬರೋ ದಾರಿ ಮರ್ತಿದ್ದಾರೆ.
ಏನು, ಇದೆಲ್ಲ ನೀವು ಕನ್ಸಲ್ ಕಾಣಿದ್ರಾ?
ಹಾ, ಆದ್ರೆ ನಂಗೊಂದ್ ಅರ್ಥ ಆಗ್ತಾ ಇಲ್ಲ, ನಂಗ್ಯಾಕೆ ಈ ಕನ್ಸ್ ಬಂತು?
ನಿನ್ನ ಕನಸು ನಿಜ ಆದ್ರೆ ಚೆನ್ನಾಗಿರುತ್ತೆ. ನಾನ್ ನನ್ ಮಕ್ಕಳನ್ನ ಹುಡ್ಕೊಂಡು ಹೋಗ್ತೀನಿ.